ಭರದ್ವಾಜ ಮುನಿಗಳಾಗಿರ್ಬಹುದು, ವಿಶ್ವಾಮಿತ್ರ ಮಹಾಮುನಿಗಳಾಗಿರ್ಬಹುದು, ಅಂಗಿರಸ ಮಹಾಮುನಿಗಳಾಗಿರ್ಬಹುದು. ಹೀಗೆ ನಾನಾ ಮುನಿಗಳು ನಾನಾ ರೀತಿಯಾದಂತಹ ಒಂದು ಶಕ್ತಿಯನ್ನು ತೋರಿರ್ತಕ್ಕಂತಹದ್ದು. ಮತ್ತು ಅಷ್ಟೇ ಅಲ್ಲದೆ ಉಳಿತಿಗೋಸ್ಕರವಾಗಿ ನಾನಾ ರೀತಿಯಾದಂತಹ ಒಂದು ವಿದ್ಯೆಗಳನ್ನು ಜನತೆಗೋಸ್ಕರವಾಗಿ ತೋರಿಸಿರ್ತಕ್ಕಂಥದ್ದು. ಅಂತಹ ಮಹಾತ್ಮರು ಅದ್ಭುತವಾದಂತಹ ಸಾಧನೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಸಾಧನೆಗಳು ಕೂಡ ಮನುಷ್ಯರಾದವರು ಮಾಡಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ರೀತಿಯಲ್ಲಿ ಮಾಡಿ ತೋರಿಸಿರ್ತಕ್ಕಂಥದ್ದು. ಅಂತಹ ಸಾಧನೆಗಳ ವಿಚಾರ ಹೇಳ್ತಕ್ಕಂತಹದ್ದು ಈಗಿನ ಮಕ್ಕಳಿಗೆ ತಿಳಿ ಹೇಳತಕ್ಕಂತಹ ಕರ್ತವ್ಯವೂ ಕೂಡ ನಮ್ಮ ನಿಮ್ಮೆಲ್ಲರದಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಅಂತಹ ಮಹಾತ್ಮರನ್ನ ಸ್ಮರಿಸ್ತಕ್ಕಂತಹ ಸಮಯ ಇದು. ಋಷಿ ಪಂಚಮಿ ಅಂತ ಹೇಳ್ತಕ್ಕಂತಹ ಈ ಒಂದು ಸಮಯದಲ್ಲಿ ಮಹಾತ್ಮರುಗಳನ್ನು ಸ್ಮರಿಸ್ಕೊಳ್ತಕ್ಕಂತಹದ್ದು. ಹಾಗಾಗಿ ಅಂಥವರ ಒಂದು ನೆನಪುಗಳನ್ನು ನಾವು ಮಾಡಿಕೊಂಡು ಅವರು ತೋರಿಸಿದ ಸಣ್ಣದಾದಂತಹ ರೀತಿಯಾದಂತಹ ಸಾಧನೆಯನ್ನಾದರೂ ಕೂಡ ನಾವು ಮಾಡಬೇಕು ಹೇಳ್ತಕ್ಕಂಥದ್ದನ್ನು ಅರ್ಥೈಸಿಕೊಂಡು ನಾವು ಸಾಗಬೇಕಾಗಿದೆ. ಜೊತೆಯಲ್ಲೇ ದೈವ ಮುಖೇನವಾಗಿ ಅದರಲ್ಲೂ ಸಣ್ಣದಾದಂತಹ ಸಾಧನೆಯನ್ನು ನಾವೇನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇದಕ್ಕೆ ಶ್ರೀಕೃಷ್ಣ ಹಾಗೂ ತ್ರಿಮೂರ್ತಿಗಳ ಒಂದು ಅನುಗ್ರಹ ಹಾಗೂ ಅವರ ಮಾರ್ಗದರ್ಶನದ ಪ್ರಕಾರದಲ್ಲಿ ಈ ಒಂದು ದರ್ಬಾ ಚಿಕಿತ್ಸೆ ಹೇಳ್ತಕ್ಕಂಥದ್ದು ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಕೃಷ್ಣ ಮುಂದೆ ಜಗದ್ಗುರು ಹೇಳಿದಾಗೆ ಆತನು ನಮ್ಮನ್ನ ಕೈ ಹಿಡಿದು ನಡೆಸಿ ಬೆಳೆಸ್ತಾ ಇರ್ತಕ್ಕಂಥದ್ದು. ವಿಶ್ವಾಂಬರ ಶಕ್ತಿಯು ನಮ್ಮನ್ನ ಉದ್ಧರಿಸ್ತಾ ಇರ್ತಕ್ಕಂಥದ್ದು ಮತ್ತು ಜನರ ಕಷ್ಟಾದಿಗಳನ್ನು ದೂರವನ್ನು ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ದೇವಾನು ದೇವತೆಗಳ, ಅದರಲ್ಲೂ ತಾಯಿಯಾಗಿರ್ತಕ್ಕಂಥವಳ ಅನುಗ್ರಹದಿಂದಾಗಿ ಆರೋಗ್ಯ ಭಾಗ್ಯ ಇತ್ಯಾದಿಗಳೆಲ್ಲವೂ ಕೂಡ ಬೇಡಿ ಬಂದಂತಹ ಜನರಿಗೆ ರಕ್ಷಣೆಯನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಇದರಲ್ಲಿ ಒಂದು ಮುಖ್ಯವಾದಂತಹ ವಿಚಾರವನ್ನು ನಿಮಗೆ ತಿಳಿಸಲೇಬೇಕು ಅಂತ ಹೇಳಿದರೆ, ಈಗ ಕೆಲವು ದಿವಸಗಳ ಹಿಂದೆ ನಮ್ಮ ಮನೆಯದೇ ಆದಂತಹ ಆಕಳು ಪೆಟ್ಟನ್ನು ಮಾಡಿಕೊಂಡಿತ್ತು, ಬಿದ್ದಿ ಎಲುಬು ಹೇಳ್ತಕ್ಕಂಥದ್ದು ಸಂಪೂರ್ಣವಾಗಿ ಹಿಂದ್ಗಡೆದ್ದು ತೊಂದರೆಗೆ ಒಳಗಾಗಿತ್ತು. ನಮ್ಮ ಪ್ರಯತ್ನಾದಿಗಳನ್ನು ನಾವು ಮಾಡಿದ್ವಿ, ಡಾಕ್ಟರನ್ನು ಕರೆಸ್ತಕ್ಕಂಥದ್ದಾಗಿರ್ಬೋದು, ಅನಂತರ ಕೆಲವು ಔಷಧಿಗಳನ್ನು ತಂದಾಗ್ತಕ್ಕಂಥ. ಆದರೆ ಏನು ಮಾಡಿದರೂ ಕೂಡ ತುಂಬ ಸಮಯಗಳು ಹಿಡಿತದೆ ಹಿಡಿತದೆ ಅಂತ ಹೇಳೋದಾಗಿ ಎಲ್ಲರೂ ಹೇಳ್ತಾ ಇತ್ತು. ಮತ್ತು ಅಷ್ಟೇ ಅಲ್ಲದೆ ಕೆಲವರು ನೋಡಿರ್ತಕ್ಕಂಥವ್ರು ಇನ್ನು ಆಯ್ತಿದ್ರು ಅಂತ ಹೇಳೋದಾಗಿ ಹೇಳ್ತಾ ಇದ್ರು. ಯಾಕೆ ಅಂತ ಕೇಳಿದರೆ ವಯಸ್ಸು ಕೂಡ ಆಗಿದೆ, ಹದಿನಾಲ್ಕು ಕರಗಳೆಲ್ಲ ಆಗಿದ್ದಾವೆ. ಆದರೆ ನಾವು ಪರಮಾತ್ಮನ ಮೇಲೆ ವಿಶ್ವಾಸವನ್ನಿಟ್ಟು, ಇಲ್ಲ ಆತ ನಮಗೆ ಹಾಲನ್ನು ಕುಡಿಸಿ ಬದುಕಿಸಿರ್ತಾನೆ, ಹಾಗಾಗಿ ಆತನು ಬ್ರಹ್ಮ ಕೊಟ್ಟಿರ್ತಕ್ಕಂಥ ಆಯುಷ್ಯ ಇರುವಲ್ಲಿ ತನಕ ಎದ್ದು ನಿಲ್ತಾನೆ ಮತ್ತು ಅಷ್ಟೇ ಅಲ್ಲ ಚೆನ್ನಾಗಿರ್ತಾನೆ ಅಂತ ಹೇಳೋದಾಗಿ ಅನ್ಕೊಳ್ತಾ ಇದ್ವಿ. ನಿನ್ನೆನ ದಿವಸ ಸಂಕಷ್ಟಹರ ಚತುರ್ಥಿ, ಕ್ಷಮಿಸಿ ಚೌತಿ, ಚೌತಿಯ ಹಬ್ಬದ ಪ್ರಯುಕ್ತವಾಗಿ ಆತ ಯಾವ ಸಹಕಾರವೂ ಇಲ್ಲದೆ ಕೇವಲ ಒಂದು ಹತ್ತರಿಂದ ಹನ್ನೆರಡು ದಿವಸಗಳ ಒಳಗಾಗಿ ಎದ್ದು ನಿಂತಿರ್ತಕ್ಕಂಥದ್ದು. ಜೊತೆಯಲ್ಲಿ ಇವತ್ತಿನ ದಿವಸನೂ ಕೂಡ ಸ್ವಯಂ ಆತನೇ ಎದ್ದು ನಿಂತಿರ್ತಕ್ಕಂಥದ್ದು. ನಮ್ಮ ಹತ್ರ ಎಲ್ಲ ಎಬ್ಬಿಸಿ ನಿಲ್ಲಿಸಲಿಕ್ಕೆ ಸಾಧ್ಯವಾ? ಇಲ್ಲ. ಇದು ಎಲ್ಲವೂ ಕೂಡ ದೈವಿಕವಾದಂತಹ ಲೀಲೆ. ಇದನ್ನ ಯಾಕೆ ಹೇಳ್ತಾ ಇದ್ದೇವೆ ಅಂತ ಕೇಳಿದ್ರೆ, ಮುಕ್ಕೋಟಿ ಮೂರು ದೇವತೆಗಳು ಕೂಡ ವಾಸವಾಗಿರ್ತಕ್ಕಂಥದ್ದು ಗೋವಿನಲ್ಲಿ. ಅಂತಹ ಗೋವು ಇವತ್ತಿನ ದಿವಸ ಅಂತ ಹೇಳಿದ್ರೆ ನಿನ್ನೆನ ದಿವಸ ಮಹಾನ್ ಚೌತಿಯಾಗಿ ನಾವು ಆದಷ್ಟು ಬೇಗ ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ವಿ, ಹೌದು. ಆದರೆ ಹೇಳಲಿಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಎದ್ದು ನಿಂತಿರ್ತಕ್ಕಂಥದ್ದು ಇವತ್ತು ಸ್ವಯಂ ಪ್ರೇರಿತವಾಗಿ ಎದ್ದು ನಿಂತಿರ್ತಕ್ಕಂಥದ್ದು. ಇದು ದೈವಿಕವಾದಂತಹ ಶಕ್ತಿಯಿಂದ ಮಾತ್ರ ಸಾಧ್ಯ. ಇದು ಯಾವುದೇ ಕಟ್ಟುಕತೆ ಅಲ್ಲ, ಯಾವುದು ಅಪನಂಬಿಕೆ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಈಗ ಇಷ್ಟು ದಿವಸ ಆಗಿತ್ತಲ್ವ, ಬಂದು ಹೋಗಿರ್ತಕ್ಕಂಥ ಜನರು, ಭಕ್ತಾದಿಗಳು ಎಷ್ಟೋ ಜನ ನೋಡಿರ್ತಕ್ಕಂಥವ್ರು ಇದ್ದಾರೆ, ಅವರವರ ಮನಸ್ಸಿನ ಭಾವನೆಗಳನ್ನ ಹೇಳಿರ್ತಕ್ಕಂಥವ್ರು ಇದ್ದಾರೆ. ಈಗ ಅಂತಹವರು ಬಂದು ನೋಡಿದ್ರು ಕೂಡ ಅವರಿಗೆ ಅರ್ಥವಾಗ್ತದೆ. ಹಾಗಾಗಿ ನಾವು ಏನೊಂದು ಪ್ರಾರ್ಥನೆಯನ್ನ ಆತನಿಗೆ ಸಮರ್ಪಣೆಯನ್ನು ಮಾಡ್ತೀವಿ, ಅದು ಫಲದ ರೂಪದಲ್ಲಿ ನಮ್ಮನ್ನ ಅನುಗ್ರಹಿಸ್ತಾ ಇರ್ತಕ್ಕಂಥದ್ದು.